ನಮಸ್ಕಾರ ಸ್ನೇಹಿತರೆ, ನಾವೆಲ್ಲ ಹೇಳಿಕೊಳ್ಳಲು ಮಾತ್ರ ನಾಗರಿಕರು, ಹೇಳಿಕೊಳ್ಳಲಿಕ್ಕೆ ಮಾತ್ರ ವಿದ್ಯಾವಂತ ಸಾಮಾಜಿಕ ಜಾಲತಾಣದ ಉಪಭೋಕ್ತರು. ಒಂದು ಘಟನೆ ನಾವೆಲ್ಲ ತಲೆ ತಗ್ಗಿಸುವ ಹಾಗೆ ಮಾಡಿದೆ. 28ನೇ ತಾರೀಕು ಚೆನ್ನೈನಲ್ಲಿ ಒಂದು ಮಗು ಬಿಲ್ಡಿಂಗ್ನ ಬಾಲ್ಕನಿಯಿಂದ ಬೀಳುತ್ತಿರುವುದನ್ನು ನೋಡಿ ಕೆಲವು ಜನ ಸಮಯ ಪ್ರಜ್ಞೆಯುಳ್ಳವರು ಆ ಮಗುವನ್ನು ಕಾಪಾಡ್ತಾರೆ. ಆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತೆ. ಆ ಕಾಪಾಡುವ ವಿಡಿಯೋವನ್ನು ನೋಡಿದ ನಾನು ಕೂಡ ಅವರ ಸಮಯ ಪ್ರಜ್ಞೆಯನ್ನು ಅಲ್ಲಿ ಹೊಗಳಿದ್ದೇನೆ. ಆದರೆ ನಮ್ಮ ನಿಮ್ಮ ನಡುವೆ ಇರುವ ಕೆಲವು ಮಾನಸಿಕ ಅಸ್ವಸ್ಥರು, ಪ್ರತ್ಯಕ್ಷ ಅಲ್ಲದಿದ್ದರೂ ಪರೋಕ್ಷ ಕೊಲೆಗಾರರು ಅಲ್ಲಿ ಹಾಕಿರುವ ಕಮೆಂಟ್ಗಳಿಂದ ಹಾಗೂ ಸಮಾಜದಲ್ಲಿ ಇರುವ ಕೆಲವು ಇಂತಹದೇ ಮಾನಸಿಕ ವ್ಯಕ್ತಿಗಳು ನೀಡುವ ಹ್ಯಾರಾಸ್ಮೆಂಟ್ನಿಂದ ಆ ಮಗುವಿನ ತಾಯಿ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದು ಆತ್ಮಹತ್ಯೆ ಅನ್ನೋದಕ್ಕಿಂತ ಜಾಸ್ತಿಯಾಗಿ ನಾವೆಲ್ಲ ಒಟ್ಟು ಸೇರಿ ಮಾಡಿದ ಕೊಲೆ ಅಂತ ಹೇಳಲಿಕ್ಕೆ ನನಗೆ ದುಃಖ ಆಗುತ್ತೆ. ಯಾಕಂದರೆ ಅದರಲ್ಲಿ ನಾನು ಕೂಡ ಇಂಡೈರೆಕ್ಟಾಗಿ ಪಾಲ್ಗೊಂಡಿದ್ದೇನೆ ಅಂತ ನನಗನ್ನಿಸ್ತಾ ಇದೆ. ಆ ಸಾಮಾಜಿಕ ಜಾಲತಾಣದಲ್ಲಿ ಬೇಜವಾಬ್ದಾರಿ ತಾಯಿ ಅಂತ ಹೇಳಿ ಕಮೆಂಟ್ ಹಾಕಿದ್ದನ್ನು ನಾನು ನೋಡಿ ಕೂಡ ಸುಮ್ಮನಿದ್ದೆ ಅಲ್ವಾ, ಅದು ನನ್ನ ತಪ್ಪು. ನಾನೇನು ಮಾಡಬಹುದಿತ್ತು? ಇಗ್ನೋರ್ ಮಾಡಿದ್ದು ಎಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಆಯಿತು ಅಲ್ವಾ. ಆ ಮಗು ಆ ದಿನ ಬದುಕಿ ಉಳಿದರೂ ಕೂಡ ಇವತ್ತು ತಾಯಿ ಇಲ್ಲದ ತಬ್ಬಲಿ ಆಗಿದೆ. ಒಂದು ಪ್ರಾಣ ಅನಾವಶ್ಯಕವಾಗಿ ಹೋಗಿದೆ. ತುಂಬ ನೋವಾಗ್ತಾ ಇದೆ ನಾವಿಂಥ ಸಮಾಜದಲ್ಲಿ ಇದ್ದೀವಿ ಅಂತ. ನಾನೇನು ಮಾಡ್ಬೋದಿತ್ತು? ಅಂಥವ್ರು ಕಮೆಂಟ್ ಹಾಕಿದಾಗ ಅಲ್ಲೇ ಅಂಥವರನ್ನು ತಡೆದು ನಿಲ್ಲಿಸುವ ಶಕ್ತಿ ನನ್ನಲ್ಲಿತ್ತು, ಅವರಿಗೆ ಉತ್ತರಿಸುವ ಶಕ್ತಿ ನನ್ನಲ್ಲಿತ್ತು. ನಾನು ಮಾಡಲಿಲ್ಲ. ನನಗಿದು ಸಾಮಾನ್ಯ ಅನಿಸ್ತು. ಆದರೆ ಇವತ್ತು ಅದರಿಂದ ಆಗಿರುವ ರಿಸಲ್ಟ್ ಸಾಮಾನ್ಯ ಆಗಿಲ್ಲ. ಇಂಥವರು ತಮ್ಮ ತೆವಲನ್ನು ತೀರಿಸಿಕೊಳ್ಳಿಕ್ಕೆ ಕಮೆಂಟ್ ಹಾಕ್ತಾರೆ. ಒಳ್ಳೆಯದಂತೂ ಮಾಡಲಿಕ್ಕೆ ಆಗದಿದ್ರೆ ಕೆಟ್ಟದನ್ನು ಮಾಡಲಿಕ್ಕೆ ಕೆಟ್ಟ ಕಮೆಂಟ್ ಹಾಕಿ ಏನೋ ಖುಷಿ ಪಡಲಿಕ್ಕೆ ಅರ್ಥನೇ ಆಗ್ತಿಲ್ಲ ಇಂಥವ್ರ ಬಗ್ಗೆ ಆಲೋಚನೆ ಮಾಡಿದರೆ. ಆದರೆ ಇಂಥವರನ್ನು ತಡೆಯುವ ಜವಾಬ್ದಾರಿ ನನ್ನಲ್ಲಿತ್ತಲ್ವ, ನಾನು ಮಾಡಲಿಲ್ಲ ಅಲ್ವಾ. ಮುಂದಾದರೂ ನಾನು ಮಾಡಬೇಕು, ಇದನ್ನು ಸರಿ ಮಾಡಬೇಕು, ಇಂತಹದ್ರಲ್ಲಿ ನನ್ನ ಜವಾಬ್ದಾರಿ ವಹಿಸಬೇಕು. ಇಲ್ಲದಿದ್ದರೆ ನಾಳೆ ಇದೇ ಘಟನೆ ನಮ್ಮ ನಿಮ್ಮ ಜೊತೆ ನಮ್ಮ ನಿಮ್ಮ ಮನೆಯಲ್ಲಿ ನಡೀಬಹುದು. ಸಾಮಾಜಿಕ ಜಾಲತಾಣ ಒಂದು ಮಾಧ್ಯಮ, ಮೇನ್ ಸ್ಟ್ರೀಮ್ ಮೀಡಿಯಾ ನಾವು ಈಗಾಗಲೇ ಅದಕ್ಕೆ ಬೈತಾ ಇದ್ದೀವಿ. ಇಲ್ಲದ ವಿಷಯಗಳನ್ನು ತೆಗೆದುಕೊಂಡು TRPಗೋಸ್ಕರ ಅದನ್ನು ವೈಭವೀಕರಿಸಿ ಹೇಳ್ತಾರೆ ಅಂತ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ಘಟನೆ ನಡೆದಾಗ ನಾವು ಕೂಡ ಅದೇ ಮಾಡಿದರೆ ನಮಗೂ ಅಥವಾ ನಾವು ಆ ಬೈಯುವ ಮಾಧ್ಯಮಗಳಿಗೂ ಏನು ವ್ಯತ್ಯಾಸ ಇಲ್ಲ.
ಸಮಸ್ಯೆಯನ್ನು ಹೇಳಿದ್ದೇನೆ, ಪರಿಹಾರದ ದಾರಿಯನ್ನು ಹೇಳಿದ್ದೇನೆ. ಇಂತಹ ಪರಿಹಾರದ ದಾರಿ ಇದ್ದರೆ ಅದರ ಬಗ್ಗೆ ಮಾತಾಡೋಣ, ಒಳ್ಳೆಯ ವಿಷಯಗಳನ್ನು ಚರ್ಚೆ ಮಾಡೋಣ. ಬೇಕಾಬಿಟ್ಟಿ ಕಮೆಂಟ್ ಹಾಕಿ ನಮ್ಮದೇ ಸಮಾಜವನ್ನು ನಾವೇ ಹಾಳು ಮಾಡ್ಕೊಳ್ಳೋದಾದರೆ ನಾವು ವಿದ್ಯಾವಂತ ಪ್ರಜ್ಞಾವಂತ ಮನುಷ್ಯರು ಅಂತ ಹೇಳಿಕೊಳ್ಳಲಿಕ್ಕೆ ಯೋಗ್ಯರೇ ಅಲ್ಲ.